ಸ್ನೇಹಿತರೆ, ನಮ್ಮ ಹಸುಗಳು ಏನಾದ್ರು ತೊಂದರೆ ಆಗಿ, ಆಘಾತಕ್ಕೀಡಾಗಿ ಅಥವಾ ಅಪಘಾತವಾಗಿ ಕಾಯಿಲೆ ಬಂದು ಡೆತ್ ಆದ್ರೆ ನಾವು ಕೆಲವೊಂದು ಪಾಲಿಸಿಗಳನ್ನ ಪಡ್ಕೋಬಹುದು ಅನ್ನುವಂಥ ಮಾಹಿತಿ ನಾವು ಕೇಳಿದ್ವಿ. ಯಾವ ಪಾಲಿಸಿ ಏನು ಅಂದ್ರೆ ಇನ್ಶೂರೆನ್ಸ್ ಇದು ಎಲ್ಲಿ ಮಾಡಿಸ್ಬೇಕು, ಹಸುಗಳದು ಯಾವಾಗ ಸಿಗುತ್ತೆ ಅವಕಾಶ ಮಾಡಿಸ್ಲಿಕ್ಕೆ, ವರ್ಷದಲ್ಲಿ ಎಷ್ಟು ಬಾರಿ ಈ ಅವಕಾಶ ಸಿಗುತ್ತೆ, ಅದನ್ನ ಹೆಂಗೆ ನಾವು ಬಳಸ್ಕೋಬೇಕು, ಈ ವಿಚಾರ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸುವರ್ಣ ಅವಕಾಶ ಇದೆ ನಮ್ಮ ಹಸುಗಳಿಗೆ ಇನ್ಶೂರೆನ್ಸ್ ಮಾಡಿಸ್ಲಿಕ್ಕೆ. ಏನ್ ಮಾಡ್ಬೇಕು ಅನ್ನೋಂಥ ಮಾಹಿತಿ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವು ತಡ ಮಾಡದೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇರೋದೇ ಎರಡು ನಿಮಿಷ ಅಷ್ಟೇ. ಹಾಗಾಗಿ ದಯವಿಟ್ಟು ಬೇಗ ನೋಡಿ ಅಂತ ಹೇಳ್ತಾ ಮಾಹಿತಿ ಆರಂಭಿಸ್ತಾ ಇದ್ದೀನಿ. ಬಂಧುಗಳೇ, ಎಲ್ರಿಗೂ ನಮಸ್ತೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ, ಜಾನುವಾರು ವಿಮೆ ಕಾರ್ಯಕ್ರಮ ಕರ್ನಾಟಕ, ಇದರ ಅಡಿಯಲ್ಲಿ ಜಾನುವಾರುಗಳು ಆಘಾತಕ್ಕೆ ಈಡಾದಾಗ ಅಥವಾ ಆ, ಅನಾಗತ್ಯವಾಗಿ ಯಾರಾದ್ರೂ ತೊಂದರೆಯಿಂದಾಗಿ ಸಾವಿಗೀಡಾದಾಗ ಆ, ಈ ವಿಮೆಯನ್ನ ಮಾಡಿಸಿದ್ರೆ ಖಂಡಿತ ಸ್ವಲ್ಪ ಹಸು ಪಾಲನೆದಾರರಿಗೆ ಏನಿದೆ ಆರ್ಥಿಕ ಸಂಕಷ್ಟದಿಂದ ಸ್ವಲ್ಪ ಪಾರು ಮಾಡ್ಬೋದು, ಸ್ವಲ್ಪ ಹಣ ಬರ್ಬೋದು. ಹಾಗಾಗಿ ಈ ಯೋಜನೆಯಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ಹಣವನ್ನ ಈ ಪಾಲಿಸಿಗೆ, ಈ ವಿಮೆಗೆ ರೈತರೇ ಕಟ್ಟಬೇಕಾಗ್ತದೆ. ಇನ್ನು ಎಂಬತ್ತೈದು ಪರ್ಸೆಂಟು ಅದು ಏನಾಗಿದೆ ಗೌರ್ಮೆಂಟೇ ಪ್ರೊವೈಡ್ ಮಾಡುತ್ತೆ. ಈ ತರ ಒಂದು ವಿಮೆ ಯೋಜನೆ ಇರುವಂತದ್ದು ನಿಮ್ಗೆಲ್ರಿಗೂ ಗೊತ್ತು. ಹಾಗಾಗಿ ದಯವಿಟ್ಟು ಇದು ಆ, ಈ- ಇದೇ ಸೋಮವಾರದಿಂದ ಆರಂಭ ಆಗ್ತಾ ಇರುವಂತದ್ದು. ದಯವಿಟ್ಟು ಎಲ್ಲರೂ ಕೂಡ ಈ ವಿಮೆ ವಿಮಾ ಯೋಜನೆಯ ಒಂದು ಲಾಭಾಂಶವನ್ನು ಪಡ್ಕೋಬೇಕಾಗಿ ನಾನು ವಿನಂತಿಸ್ಕೊಳ್ತಾ, ಸಮೀಪದ ಯಾವುದೇ ವೆಟರ್ನರಿ ಹಾಸ್ಪಿಟಲ್ಗಳು ಏನಿದಾವೆ, ಪಶು ಚಿಕಿತ್ಸಾಲಯ ಕೇಂದ್ರಗಳು, ಅಲ್ಲಿಗೆ ಭೇಟಿ ಕೊಟ್ಟು ನಿಮ್ಮ ಅರ್ಜಿಗಳನ್ನ ಕೊಟ್ಟು ತಮ್ಮ ತಮ್ಮ ಹಸುಗಳಿಗೆ ಈ ಪಾಲಿಸಿಯನ್ನ, ಈ ವಿಮೆಯನ್ನ ಮಾಡಿಸ್ಕೊಳ್ಳಿ. ಸರ್ಕಾರದಿಂದ ಬರುವಂತಹ ಆ, ಏನಿದೆ ಆ, ಹಾನಿಗೊಳಗಾದ ಹಸುಗಳಿಗೆ ಗೌರವಧನ ಅದು ಖಂಡಿತ ಬಂದೇ ಬರುತ್ತೆ. ದಯವಿಟ್ಟು ಈ ಒಂದು ಮಾಹಿತಿ ನೀವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ವಿಮೆ ಮಾಡಿಸಿ ಅಂತ ಹೇಳ್ತಾ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಇಂಥ ಮಾಹಿತಿನ ಶೇರ್ ಮಾಡ್ಕೊಂಡು ಹಂಚ್ಕೊಳ್ಳಿ ಅಂತಾನೂ ಕೂಡ ಕೇಳ್ಕೊತೀನಿ.